ಹಾಗಾದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಇನ್ನು ಮುಂದೆ BJP ಕಾರ್ಯಕರ್ತರು ಮತ್ತು Yatnal ಬೆಂಬಲಿಗರು ಈ ರೀತಿ ಸಂಘರ್ಷ ಏನಾದರೂ ಆಗತ್ತೆ?
ಸಂಘರ್ಷ ಪ್ರಶ್ನೆ ಅಲ್ಲ ರೀ. Yatnal ಬೆಂಬಲಿಗರ ಜೊತೆ ನಮ್ಮ ಸಂಘರ್ಷ ಅಲ್ಲ. ನಮ್ಮ ನಾಯಕರಿಗೆ ಹಗುರವಾಗಿ ಮಾತನಾಡಿದ್ರೆ ಸುಮ್ಮನಿರಲ್ಲ ಅಂತ ಹೇಳಿದ್ರು ನಾವು. ರಾಜಕೀಯ ಅನ್ನೋದು ಸಂಘರ್ಷನೇ. ಬೀದಿ ಹೋರಾಟ ಹಾಗೆ ಆಗ್ತವೆ. ಚುನಾವಣೆ ಬಂದ ಮೇಲೆ ಆಗದೇ ಹೋರಾಟ. ಕಾಂಗ್ರೆಸ್ ಜೊತೆ ಮಾಡಲ್ವಾ? ಮತ್ತು ಅವ್ರು ಇನ್ನೊಂದು ಪಕ್ಷ ಮಾಡಿದ್ರೆ ಅದೊಂದು ಪಕ್ಷ ಬರ್ತದೆ ಅಷ್ಟೇ. ಅಲ್ಲಿ ಏನು ಗೆಲ್ಲುವಂಥ ಶಕ್ತಿ ಅವ್ರಿಗಿಲ್ಲ. ನಾನು ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಇಲ್ಲಿವರೆಗೆ ನಮ್ಮ ಕಾರ್ಯಕರ್ತರು ಯಾಕೆ ಮೌನವಾಗಿದ್ದರು ಅಂದರೆ ಅವರು ಬಾಜ ಭಾಜಪದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಮೌನವಾಗಿದ್ದರು. ಈಗ ಭಾಜಪದಲ್ಲಿ ಇಲ್ಲ ಅವರು, ಪಕ್ಷಕ್ಕೆ ಅವ್ರಿಗೆ ಸಂಬಂಧ ಇಲ್ಲ. ನಮ್ಮ ಪಕ್ಷದ ನಾಯಕರ ಬಗ್ಗೆ ಮಾತನಾಡಿದ್ರೆ, ಹಗುರವಾಗಿ ಮಾತನಾಡಿದ್ರೆ ಸುಮ್ ಸುಮ್ಮನೆ ಇರ್ತಕ್ಕಂಥ ಪ್ರಶ್ನೆ ಉದ್ಭವಿಸೋದಿಲ್ಲ.
ಒಂದು ವೇಳೆ ಪರಿಸ್ಥಿತಿ ಬದಲಾಗಿ BJP ಹೈಕಮಾಂಡ್ ಅವರನ್ನ ಮತ್ತೆ ವಾಪಸ್ ಕರೆದುಕೊಳ್ಳುವಂತ ತೀರ್ಮಾನವನ್ನು ಮಾಡಿ ಈ ರೀತಿಯಾದಂಥ ತೀರ್ಮಾನಗಳಾದ್ರೆ ಅದಕ್ಕೆ ಏನು ಹೇಳ್ತೀವಿ, ಒಪ್ತೀರಾ ಆಗ ಸಂದರ್ಭಕ್ಕೆ ನೀವು?
ಶಿಶುಪಾಲರನ್ನ ಯಾರು ಕರ್ಕಂತಾರೆ? ಈಗಾಗಲೇ ಯಡಿಯೂರಪ್ಪನವರಂಥ ಮಹಾನ್ ನಾಯಕರಿಗೆ ಅವರು ಮೂರು ಸಾರಿ ಅವರಿಗೆ ಮತ್ತೆ ಪುನರ್ಜನ್ಮ ಕೊಟ್ಟು ವಾಪಸ್ BJP ಕರ್ಕೊಂಬಂದರು ಕೂಡ ಹಾಂ ಅವ್ರನ್ನ ಈ ರೀತಿ ಅವಹೇಳನಕಾರಿ ಮಾತನಾಡುವಂಥ ವ್ಯಕ್ತಿನ ಯಾರಾದರೂ ಮತ್ತೆ ಕರ್ಕಂತಾರೆ? ಪಕ್ಷದಲ್ಲಿ ಒಂದು ಶಿಸ್ತು ಇರ್ತದೆ. ಆ ಶಿಸ್ತಿನಲ್ಲಿ ಎಲ್ಲರೂ ಕೂಡ ಒಂದು ಚೌಕಟ್ಟಲ್ಲಿ ಇರ್ಬೇಕು. ನಮ್ಮ ನಮ್ಮ ವೈಯಕ್ತಿಕ ಅಭಿಪ್ರಾಯಗಳು, ನಮ್ಮ ನಮ್ಮ ವೈಯಕ್ತಿಕ ಅಭಿಲಾಷೆಗಳು ಭಾಳಷ್ಟು ಇರ್ತವೆ. ಇವತ್ತು ನಮಗೆ ಯಡಿಯೂರಪ್ಪನವರು ನಮ್ಗೆ ತಂದೆ ಸಮಾನ. ನಮ್ಗೆ ರಾಜಕೀಯ ರಾಜಕೀಯ ರಾಜಕಾರಣದಲ್ಲಿ ಗುರುಗಳು ಹೌದು ನಮಗೆ. ನಾನು ಕಾಂಗ್ರೆಸ್ನಲ್ಲಿದ್ದೆ. ಕಾಂಗ್ರೆಸ್ನಲ್ಲಿ ನನಗೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಕರ್ಕೊಂಡು ಹೋದ ಗುರುಗಳಿದ್ದಾರೆ. ನಾನು ಇವತ್ತಿಗೂ ಅವ್ರು ಬಂದರೆ ನಮಸ್ಕಾರ ಮಾಡ್ತೀನಿ ಕಾಲು ಮುಟ್ಟಿ, ಯಾಕೆಂದ್ರೆ ನಾನು ರಾಜಕೀಯಕ್ಕೆ ಕರ್ಕೊಂಡು ಹೋದವರು ಅವರು ಅಂತ. ಯಾವುದು ಮನುಷ್ಯ ರಾಜಕಾರಣದಲ್ಲಿ ಯಾರು ಉಪಕಾರ ಮಾಡಿರ್ತಾರೆ ಅದನ್ನ ನೆನ್ಪಿಟ್ಕೋಬೇಕು. ಅದು ಬಿಟ್ಬಿಟ್ಟು ನೀವು ಬಂದ ತಕ್ಷಣನೇ ಮತ್ತೆ ಉಲ್ಟಾ ಮಾತಾಡೋದಂದರೆ, ನಾನು ಈಗಾಗಲೇ ಹೇಳಿದ್ದೀನಿ ನಿಮ್ಗೆ, ಎಲ್ಲರ ಬಗ್ಗೆನೂ ಮಾತನಾಡಿದ್ರೆ ಅವ್ರನ್ನ ವಾಪಸ್ ಬರೋ ಪ್ರಶ್ನೆನೂ ಇಲ್ಲ, ಕರ್ಕೊಳ್ಳೋ ಪ್ರಶ್ನೆನೂ ಬರೋಲ್ಲ. Thank you.
Thank you sir. ಇದಿಷ್ಟು BJP ರೈತ ಮೋರ್ಚಾ ರಾಜ್ಯಾಧ್ಯಕ್ಷ AS Patil Nadahalli ಅವರ ಮಾತುಗಳು. ಕ್ಯಾಮರಾಮನ್ ಪ್ರಣೇಶ್ ಜೊತೆ ಕಿರಣ್ ಹನಡ್ಕ, ಟಿವಿ ನೈನ್, ಬೆಂಗಳೂರು.